ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಭಾರತ ಸುಸಂಸ್ಕೃತ ದೇಶ, ಇಲ್ಲಿ ಹೆಣ್ಣು ಮಕ್ಕಳಾಗಿ ಹುಟ್ಟಲು ಪುಣ್ಯ ಮಾಡಿದ್ದೇವೆ ಎಂದು ಸ್ಥಳೀಯ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಚಂದ್ರಕಲಾ ಅವರು ಹೇಳಿದರು. ಕುಷ್ಟಗಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕುವೆಂಪು ಸಭಾಂಗಣದಲ್ಲಿ ಶನಿವಾರ ಕಾಲೇಜು ಶಿಕ್ಷಣ ಇಲಾಖೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮಹಿಳಾ ಸಬಲೀಕರಣ ಘಟಕ ಮತ್ತು ಸಮಾಜಶಾಸ್ತ್ರ ವಿಭಾಗದಿಂದ ಆಯೋಜಿಸಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪುರುಷರಿಗೆ ಹೆಣ್ಣು ತಾಯಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಮನೆ ಬೆಳಗಲು ಮಡದಿಯಾಗಿ, ಮಗಳಾಗಿ ಹೆಣ್ಣು ಬೇಕು. ಹೆಣ್ಣಿಲ್ಲದಿದ್ದರೆ ಮನೆ ಇರುವುದಿಲ್ಲ. ಹೆಣ್ಣಿನಿಂದಲೇ ಜೀವನ ಆರಂಭವಾಗುತ್ತದೆ. ಹೀಗಾಗಿ ನಮ್ಮ ನೆಲದಲ್ಲಿ ಮಹಿಳೆಗೆ ವಿಶೇಷ ಸ್ಥಾನಮಾನವಿದೆ ಎಂದರು. ಆಧುನಿಕತೆಯ ತಾಂತ್ರಿಕತೆಗೆ ಒಗ್ಗಿರುವ ನಾವುಗಳು ಸಮಯಕ್ಕೆ ಸರಿಯಾಗಿ ಊಟ ಮಾಡಲು ಆಗುತ್ತಿಲ್ಲ. ಹೆಚ್ಚು ಮೊಬೈಲ್ ಬಳಕೆ ಅವಲಂಬಿತರಾಗಿದ್ದೇವೆ. ವಿದ್ಯಾರ್ಥಿನಿಯರು ಮೊಬೈಲ್ ಉಪಯೋಗ ಕಡಿಮೆ ಮಾಡಬೇಕು. ನಮ್ಮ ನೆಲದ ಸಂಸ್ಕೃತಿ ಅರಿತು ಉತ್ತಮ ಶಿಕ್ಷಣ ಸಂಸ್ಕಾರ ಪಡೆಯಬೇಕು ಎಂದು ಸಲಹೆ ನೀಡಿದರು.
ತಾಯಿ ಇಲ್ಲ ಅಂದ್ರೆ ಯಾರು, ಆ, ಹೆಣ್ಮಕ್ಳು ಇಲ್ಲ ಅಂದ್ರೆ ಮನೆಗೆ ಯಾರು ಹೋಗೋದಿಲ್ಲ. ಗಂಡ್ಮಕ್ಳು ಎಲ್ಲಾ ಸ್ಟೇಜಲ್ಲೂ ಹೆಣ್ಮಕ್ಳು ಬೇಕು. ಮಗಳಾಗಿ ಬೇಕು, ಫಸ್ಟ್ ಮಗಳಾಗಿ ಹುಟ್ಟಿದ ಮೇಲೆ ಆ ಮನೆ ಬೆಳಗಕ್ಕೆ ಬೇಕು. ಮತ್ತೆ ಬಂದು ಮೇಡಮ್ ಹೇಳ್ದಂಗೆ ಸಂಗಾತಿಯಾಗಿ ಮತ್ತೆ ಮನೆ ಮುಂದುವರಿಸಕ್ಕೂ ಬೇಕು ಮುಂದೆ.
ಪ್ರಾಂಶುಪಾಲ ಡಾಕ್ಟರ್ ಎಸ್ ವಿ ಡಾಣಿ ಅವರು ಮಾತನಾಡಿ, ಬಸವಾದಿ ಶರಣರು ಸಮ ಸಮಾಜ ನಿರ್ಮಾಣದ ಜೊತೆಗೆ ಸ್ತ್ರೀ ಸಮಾನತೆ ಪ್ರತಿಪಾದಿಸಿದರು. ಪ್ರತಿಯೊಬ್ಬರು ಮಹಿಳೆಯರನ್ನು ಸಮಾನವಾಗಿ ನೋಡಬೇಕು. ಯುವತಿಯರು ಶಿಕ್ಷಣವನ್ನು ಪಡೆಯಬೇಕು, ಜೊತೆಗೆ ಸಬಲರಾಗಿ ತಮ್ಮ ಹಕ್ಕುಗಳನ್ನು ಪಡೆಯಬೇಕು ಎಂದ ಅವರು, ಇಂದು ಮಹಿಳೆಯರು ನಾನಾ ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತಿದ್ದಾರೆ. ಕುಟುಂಬವನ್ನು, ಸಮಾಜವನ್ನು ಕಟ್ಟಿ ನಿರ್ಮಿಸುವಲ್ಲಿ ಮಹಿಳೆಯ ಪಾತ್ರ ದೊಡ್ಡದಿದೆ ಎಂದು ಹೇಳಿದರು. ಉಪನ್ಯಾಸಕರಾದ ವಿದ್ಯಾವತಿ ಗೋಟೂರ್, ನಾಗೇಂದ್ರಪ್ಪ, ಅಶೋಕ್ ಕೆಂಚರೆಡ್ಡಿ, ರವಿ, ರತ್ನಾ ಬೆದವಟ್ಟಿ, ವೀಣಾ ಗಡ್ಡಂ, ಶಿವಗಂಗಾ, ಸಕ್ಕುಬಾಯಿ ಕಬಾಡಿ, ಮಂಜುಳಾ, ವಿವಿಧ ವಿಭಾಗಗಳ ಉಪನ್ಯಾಸಕರು ಇದ್ದರು. ಉಪನ್ಯಾಸಕ ಮಹಂತೇಶ್ ಗವಾರಿ ನಿರ್ವಹಿಸಿದರು. ಉಪನ್ಯಾಸಕ ಶೇಖರಪ್ಪ ವಂದಿಸಿದರು.
ಎಲ್ಲೇ ಸ್ತ್ರೀ ಇರಲಿ, ಸ್ತ್ರೀಯರನ್ನ ಗೌರವಿಸ್ತಕ್ಕಂಥ, ಅವರಿಗೆ ಸಮಾನವಾದಂಥ ದೃಷ್ಟಿಕೋನವನ್ನ ಇಟ್ಕೊಂಡು ಅವರನ್ನ ನಾವು ಇವತ್ತು ಅವರಿಗೆ ಗೌರವವನ್ನು ಕೊಡುವಂತಹದ್ದು ಆಗಬೇಕು ಅನ್ನುವಂಥದ್ದು ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ದಿನಾಚರಣೆಯ ಮಹಿಳಾ ದಿನಾಚರಣೆಯ ಘೋಷವಾಕ್ಯ. ಆ ಘೋಷವಾಕ್ಯ ಏನ್ ಹೇಳ್ತೈತೆ ಅಂದ್ರೆ, ಮಹಿಳೆಯರು ಮತ್ತು ಹುಡುಗಿಯರಿಗಾಗಿ ಹಕ್ಕುಗಳು, ಸಮಾನತೆ ಮತ್ತು ಸಬಲೀಕರಣವನ್ನ ಒತ್ತಿ ಹೇಳುತ್ತದೆ.
ನೀವು ಅರ್ಥ ಮಾಡ್ಕೊಳ್ಬೇಕು, ಸಮಾನತೆ ಬರ್ಬೇಕಂದ್ರೆ ನೀವು ಸಬಲರಾಗಬೇಕು. ಈ ಸಬಲತೆಯನ್ನ ಯಾರೂ ಕೊಡೋದಿಲ್ಲ, ಅದನ್ನ ನೀವು ಕಿತ್ಕೊಳ್ಬೇಕು. ನಾವು ಸುಮ್ಮನೆ ಹೇಳ್ತೀವಿ ಸಮಾಜದಲ್ಲಿ ಅದು ಆಯ್ತದೆ ಅದೆಲ್ಲ ಇಲ್ಲ. ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಏನೆಲ್ಲ ಆಗೋಗ್ತಾರೆ. ಮತ್ತೆ ಇದು ಹೇಳ್ತಿರ್ತಾರೆ ಪುರುಷ ಪ್ರಧಾನ ಸಮಾಜ, ಮತ್ತೆ ಅವ್ರಿಗೆ ಸ್ಥಾನಮಾನ ಕೊಟ್ಟಿಲ್ಲ, ಮತ್ತೆ ಸ್ಥಾನಮಾನ ಕೊಟ್ಟಿಲ್ಲ ಅಂತಂದ್ರೆ ಗೌರವಯುತವಾಗಿ ಅವರನ್ನು ನಡೆಸ್ಕೊಂಡಿಲ್ಲ ಅಂದ್ರೆ ಇಷ್ಟು ಶತಮಾನಗಳ ಕಾಲ ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ ಇವತ್ತೇನೆಲ್ಲ ಬೆಳವಣಿಗೆ ಆಗಿದೆಯಲ್ಲ, ಅದರ ಹಿಂದೆ ಹೆಣ್ಮಕ್ಳಿದ್ದಾರೆ. ಆ ನೆನಪು ನಾವು ಇಟ್ಕೊಳ್ಬೇಕು. ಇವತ್ತು ಪ್ರತಿ ಮನೆ ನಡೆಯೋದು ಹೆಣ್ಮಕ್ಳಿಂದ. ಅದನ್ನ.